ಓಕೆ, ಧರ್ಮಸ್ಥಳಕ್ಕೆ ನ್ಯಾಯ ಒದಗಿಸಿಕೊಟ್ಟವರು ನಾವು. ಇದ್ಯಾರು ಹೇಳ್ತಾ ಇದ್ದಾರೆ? ಧರ್ಮಸ್ಥಳಕ್ಕೆ ಬಿಜೆಪಿ ಕಾರ್ಯಕರ್ತರಿಂದಲೇ ಅವಮಾನ ಆಗ್ತಾ ಇದೆ ಅಂತ ಬಿಜೆಪಿ ವಿರುದ್ಧ ಡಿಸಿಎಂ DK Shivakumar ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಬುರುಡೆ ಟೀಮ್ನಲ್ಲಿ ಬಿಜೆಪಿಯವರೇ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇರೋದು ಬಿಜೆಪಿಯವರೇ ಅಂತ ಬಿಜೆಪಿ ವಿರುದ್ಧ ಡಿಸಿಎಂ DK Shivakumar ವಾಗ್ದಾಳಿ ನಡೆಸಿದ್ದಾರೆ.
ವಿಚಾರಕ್ಕೋಸ್ಕರ ಈಗ ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿರೋರು ನಾವು. ಅವರು ಅದಕ್ಕೆ ಮುಂಚಿತವಾಗಿ ಬಹಳ ಹೈ ಸ್ಪೀಡಲ್ಲಿ ಹೊರಟ್ಬಿಟ್ಟವ್ರೆ. ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಗುಂಪದು. ಧರ್ಮಸ್ಥಳಕ್ಕೆ ಷಡ್ಯಂತ್ರ ಮಾಡ್ತಾ ಇರೋರು ಎಲ್ಲ ಬರೀ ಬಿಜೆಪಿಯವರೇ. ಈಗ ಅವನ ಯಾರೋ ಬುರುಡೆ ಗಿರಾಕಿ ಇದಾನಲ್ಲ, ಯಾರವನು? ಬಿಜೆಪಿ ಅಂತಾನೆ. ಅದನ್ನ ಬಿಜೆಪಿ ಅಂತ ಹೇಳ್ಕೊಳಕ್ ಅವ್ರ ಕೈಲಿ ಆಯ್ತಲ್ಲ. ಬಿಜೆಪಿ
ತಿಮರೋಟಿ ಮತ್ತು ಮಟ್ಟಣ್ಣ.
ಯಾರಾಗ್ಲಿ ಅವರೆಲ್ಲ ಬಿಜೆಪಿಯವರು, ಅವ್ರ ಹೆಸರುಗಳು ಬೇಡ, ಅವರೆಲ್ಲ ಬಿಜೆಪಿಯವರು. ತಾನು ಮೂಲ ಇದಕ್ಕೆ ಧರ್ಮಸ್ಥಳಕ್ಕೆ ಏನಾದ್ರು ಅವಮಾನ ಅನ್ಯಾಯ ಆಗಿದೆ ಅಂತಂದ್ರೆ ಎಲ್ಲ ಬಿಜೆಪಿಯ ಕಾರ್ಯಕರ್ತರು, ಆ ಸಂಘಟನೆಯಲ್ಲಿರುವಂತವ್ರು ಎಲ್ಲ ಸೇರಿ. ಅದಕ್ಕೆ ಪ್ರಚಾರಕ್ಕೋಸ್ಕರ ಈಗ ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿರೋರು ನಾವು. ಅವರು ಅದಕ್ಕೆ ಮುಂಚಿತವಾಗಿ ಬಹಳ ಹೈ ಸ್ಪೀಡಲ್ಲಿ ಹೊರಟ್ಬಿಟ್ಟವ್ರೆ. ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಗುಂಪದು. ಧರ್ಮಸ್ಥಳಕ್ಕೆ ಷಡ್ಯಂತ್ರ ಮಾಡ್ತಾ ಇರೋರು ಎಲ್ಲ ಬರೀ ಬಿಜೆಪಿಯವರೇ. ಈಗ ಅವನ ಯಾರೋ ಬುರುಡೆ ಗಿರಾಕಿ ಇದಾನಲ್ಲ, ಯಾರವನು? ಬಿಜೆಪಿ ಅಂತಾನೆ. ಅದನ್ನ ಬಿಜೆಪಿ ಅಂತ ಹೇಳಿ.
ನನ್ನ ಮಗನ ವಿರುದ್ಧ ಸುಮಂತ್ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ ಅಂತ ಅಭಿಷೇಕ್, ಯೂಟ್ಯೂಬರ್ ಅಭಿಷೇಕ್ ತಂದೆ ಹೇಳಿದ್ದಾರೆ. ಸುಮಂತ್ ನನ್ನ ಕೈಗೆ ಸಿಕ್ಕಿದ್ರೆ ಸರಿಯಾಗಿ ಮಾಡ್ತಾ ಇದ್ದೆ, ಸುಮಂತ್ ವಿರುದ್ಧ ಹಾಗಂತ ಯೂಟ್ಯೂಬರ್ ಅಭಿಷೇಕ್ ತಂದೆ ಮುದ್ದು ಗೋಪಾಲ್ ಗರಂ ಆಗಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಅಭಿಷೇಕ್ ತಂದೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ನನ್ನ ಮಗ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದ್ಕೊಂಡಿದ್ದ, ಧರ್ಮಸ್ಥಳ ವಿಡಿಯೋ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿರ್ಲಿಲ್ಲ, ಬೇರೆಯವ್ರನ್ನ ನೋಡಿ ಅವನು ಅದೇ ತರ ವಿಡಿಯೋ ಮಾಡ್ಬಿಟ್ಟಿದ್ದಾನೆ. ಧರ್ಮಸ್ಥಳಕ್ಕೆ ಅಂಟಿರುವ ಕಳಂಕ ತೊಲಗಬೇಕು, ಎಸ್ಐಟಿ ಅವರಿಗೆ ನಾನೇ ಕರೆ ಮಾಡಿ ಮಾತನಾಡಿದ್ದೀನಿ, ಗಾಬರಿ ಪಡಬೇಕಾಗಿಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಅಭಿಷೇಕ್ ತಂದೆ ಮುದ್ದು ಗೋಪಾಲ ಮಾತನಾಡಿದ್ದಾರೆ. ಅಭಿಷೇಕ್ ತಂದೆ ಮುದ್ದುಗೋಪಾಲ ರಿಪಬ್ಲಿಕ್ ಕನ್ನಡಕ್ಕೆ ಮಾತನಾಡಿರ್ತಕ್ಕಂಥದ್ದು. ಧರ್ಮಸ್ಥಳಕ್ಕೆ ಅಂಟಿರುವ ಕಳಂಕ ತೊಲಗಬೇಕು ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಯಾಕೆ ಅಭಿಷೇಕ್ ಈ ರೀತಿ ವಿಡಿಯೋ ಮಾಡ್ದ ಅನ್ನೋದನ್ನ ಅವ್ರು ಹೇಳ್ತಾ ಇಲ್ಲ. ನನ್ನ ಮಗ ಬೇರೆ ಯಾರೋ ಮಾಡಿದ್ದನ್ನ ನೋಡಿ ಈತನು ಮಾಡ್ದ ಅಂತ ಹೇಳ್ತಾ ಇದ್ದಾರೆ. ಬೇರೆ ಯಾರೋ ಇನ್ನೇನೋ ಕೆಲಸ ಮಾಡ್ತಾರೆ, ಅದನ್ನ ಮಾಡಕ್ಕಾಗತ್ತಾ ಅನ್ನೋ ಪ್ರಶ್ನೆ ಬರುತ್ತೆ. ಬೇರೆ ಯಾರೋ ಮಾಡಿದ್ದನ್ನ ನೋಡಿ ಇವರ ಮಗ ಕೂಡ ಈ ರೀತಿ ವಿಡಿಯೋ ಮಾಡ್ದ ಅಂತ. ಅಷ್ಟೇ ಅಲ್ಲ, ಸುಮಂತ್, ಇನ್ನೋರ್ವ ಯೂಟ್ಯೂಬರ್ ಸುಮಂತ್ ವಿರುದ್ಧ ಈಗ ಅಭಿಷೇಕ್ನ ಬಣ್ಣ ಬಯಲು ಮಾಡಿದ ಸುಮಂತ್ ವಿರುದ್ಧ ಅಭಿಷೇಕ್ ತಂದೆ ಮುದ್ದುಗೋಪಾಲ್ ಕಿಡಿಕಾರಿದ್ದಾರೆ.
ಈಗಾಗಲೇ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ ಅನ್ನುವಂತ ಯೂಟ್ಯೂಬರ್ ವಿಚಾರವಾಗಿ ಸಾಕಷ್ಟು ತನಿಖೆಗಳನ್ನ ಈಗ SIT ಕೈಗೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಆ ಯೂಟ್ಯೂಬರ್ ಹೆಸರಲ್ಲಿ ಸಾಕಷ್ಟು ಹೆಚ್ಚು ಸದ್ದು ಮಾಡಿರುವಂತಹ ಹೆಸರುಗಳಲ್ಲಿ ಅಭಿಷೇಕ್ ಕೂಡ ಒಬ್ಬ ವ್ಯಕ್ತಿ ಇದ್ದಾರೆ. ಹಾಗೆ ಅಭಿಷೇಕ್ ಅವರ ತಂದೆ ಮುದ್ದುಗೋಪಾಲ್ ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ಹೇಳಿ, ಧರ್ಮಸ್ಥಳ ಪ್ರಕರಣ ನೋಡ್ತಾ ಇದ್ದೀರಾ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ, ತಮ್ಮ ಮಗನನ್ನ SIT ತನಿಖೆ ಮಾಡ್ತಾ ಇರುವಂತದ್ದು, ತಾವು ಈ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, SIT ತನಿಖೆ ಮಾಡ್ತಿರೋದ್ರಿಂದ ನಾವು ಇದಕ್ಕೆ ಹೇಗೆ ಹೇಳೋದು ಏನು ಅಂತ.
ಈಗ ನಿಮ್ಮ ಮಗ ಈ ತರ ಅಪಪ್ರಚಾರ ಮಾಡ್ತಿದ್ದಾನೆ ಧರ್ಮಸ್ಥಳದ ಬಗ್ಗೆ, ಮತ್ತೆ ಈ ತಲೆಬೋಡೆ ಕಲ್ಕೊಂಡು ವಿಚಾರವಾಗಿ, ಯಾಕೆ ಅಲ್ಲಿ ಹೋಗಿದ್ದ, ಮತ್ತೆ ಏನ್ ಓದಿದ್ದೇನು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಂಜಿನಿಯರಿಂಗ್ ಮುಗಿಸ್ತೇನೆ ಅವನು. ನಂತರ ಇಲ್ಲಿ ಯಾವ್ದೋ ಎಡಿಟಿಂಗ್ ಅವು ಇದು ಏನಾರು ವರ್ಕ್ಗಳು ಸಣ್ಣ ಪುಟ್ಟ ಮಾಡ್ಕೊಂಡಿದ್ದ. ಹಾಗಾಗಿ ಅವನು ನಂತರ ಧರ್ಮಸ್ಥಳದ ಕೆಲವು ವಿಡಿಯೋಗಳನ್ನು ಮಾಡಿದಾನೆ. ಮಾಡಿದ್ರಾಗ ಅದು ಏನು ಎಂತು ಅಂತಕ್ಕಂಥದ್ದು ಇನ್ನೇನು ಯೂಟ್ಯೂಬ್ಗಳಲ್ಲೇ ನೋಡ್ತೀರಾ ನೀವು ಅವನ್ನ ಮಾಹಿತಿಗಳನ್ನ. ಹಾಗಾಗಿ ನಾನು SIT ತನಿಖೆ ಇರೋದ್ರಿಂದ ನಾನು ಅತಿ ಡೀಟೇಲ್ಸ್ ಅನ್ನೇನು ಹೇಳಕ್ ಆಗಂಗಿಲ್ಲ.
ಆ ಗುಂಪು ಈಗ ತಿಮ್ಮೋಡಿ ಗುಂಪು ಇರ್ಬೋದು, ಈಗ ಜಯಂತ್ ಅವ್ರು ಇರ್ಬೋದು, ಅವರೆಲ್ಲ ಹೇಗ್ ಪರಿಚಯ ಆದ್ರು? ನಿಮ್ಗೆ ಏನಾದ್ರು ಒಂಚೂರು ಮಾಹಿತಿ ಇದೆಯಾ ಅಥವಾ ಅದ್ರ ಬಗ್ಗೆ ಮಾಹಿತಿ ಇಲ್ವಾ? ಏನ್ ಹೇಳ್ತೀರಾ ನೀವು ಅಬ್ಸರ್ವ್ ಮಾಡಿ?
ಅದು ಬಹುಶಃ ಈ ಯೂಟ್ಯೂಬ್ ಅಲ್ಲಿ ಅದು ಇದು ಬರ್ತದೆ ನೋಡ್ತಾ ಇದ್ನಲ್ಲ ಅಲ್ಲಿದ್ ಬಗ್ಗೆ, ಅದ್ರ ಬಗ್ಗೆ ಒಂದು ಏನೋ ಕುತೂಹಲ ಬಂದು ಹೋಗಿರ್ಬೋದು ಬಹುಶಃ. ಮೈಸೂರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹಾಗೂ ಜಯ ಇವನು ಯಾರು ಗಿರೀಶ್ ಮಟ್ಟಣ್ಣವರು ಪರಿಚಯ ಯಾರಿಗೂ ಇರ್ಲಿಲ್ಲ, ಇವನಿಗೆ ಇರ್ಲಿಲ್ಲ, ಪರಿಚಯಗಳಿರ್ಲಿಲ್ಲ. ಅವನು ಇಲ್ಲೇ ನಮ್ಮ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಅವ್ನು ಇಲ್ಲೇ ಅದು ಎಲ್ಲೂ ಹೋಗ್ತಿರ್ಲಿಲ್ಲ. ಅವನು ಬೇರೆ ಬೇರೆ ವಿಡಿಯೋಗಳನ್ನೆಲ್ಲ ಮಾಡ್ತಿದ್ದ, ಬೇರೆ ದೇವಸ್ಥಾನ ಮತ್ತೆ ಅದ್ಯಾವ ಕರಡಿಗಳ ಬಗ್ಗೆ ಈ ತರದ ಮಾಡ್ಕೊಂಡಿದ್ದ ಅವನು. ಧರ್ಮಸ್ಥಳದವು ಯೂಟ್ಯೂಬ್ ಅಲ್ಲಿ ಇದು ಬರಕ್ ಸ್ಟಾರ್ಟ್ ಆದ್ವಲ್ಲ, ಆ ಸಂದರ್ಭದಲ್ಲಿ ಇವನು ಅಲ್ಲಿಗೆ ಅಟ್ರಾಕ್ಷನ್ ಆಗಿದ್ದಾನೆ. ಆ ಸುಮಂತ್ ಅನ್ನೋ ಬಗ್ಗೆ ಹೇಳಿದ್ರಲ್ಲ, ಅವನು ಬಹಳ ಸುಳ್ಳು. ಅವನು ನಾವು ಸಿಕ್ಕಿದ್ರೆ ಅವ್ನ ಫೋನ್ ನಂಬರ್ ಎಲ್ಲ ಕೇಳಿದೆ ನಾನು, ಅವನು ಎಲ್ಲಿದ್ದ ಅಲ್ಲಿಗೆ ಹುಡ್ಕೊಂಡು ಹೋಗಿ ಅವನಿಗೆ ಬಹಳ ಸುಳ್ಳು ಮನೆ ಹುಡುಗ ಅವನು. ಸುಮಂತ್ ಗೊತ್ತಿರಲಿಲ್ಲ ನಾನು ಅವನಿಗೆ, ಲೇಟ್ನೆ ಕೊಟ್ಟು ಬರಿದೆ ನಾನು. ಕಂಪ್ಲೇಂಟ್ ಮಾಡ್ಬೇಕು ಅವನ ಮೇಲೆ ಅನಿಸ್ತೈತೆ. ನೋಡೋಣ, SIT ತನಿಖೆ ಇರೋದ್ರಿಂದ ನಾವ್ ಏನು ಅದು ಇದು ರಬ್ ಮಾಡ್ಕೊಳ್ಳೋದು ಬೇಡ ಅಂತ ಸುಮ್ಮನೆ ಇದ್ದೀನಿ ಸರ್. SIT ತನಿಖೆ ರಾತ್ರಿ ಏನೋ ಮುಗ್ದಿದೆ, ಒಂದು ಮುಗ್ದಿದೆ, ಈಗ ಬರ್ತಾನೆ.
ಅಂತಿಮವಾಗಿ ಸರ್, ಈಗ ನಿಮ್ ಮಗ ಇದು ಧರ್ಮಸ್ಥಳದ ಬಗ್ಗೆ ಅವ್ನು ಹೇಳಿರೋದು, ಅವ್ನ ವಿಡಿಯೋ ನೋಡಿರೋ ಆತ ತಪ್ಪು ಆರೋಪ ಮಾಡಿದಾನೆ ಅನ್ಸುತ್ತೆ, ಏನ್ ಅನ್ಸುತ್ತೆ
ಸರ್? ತಪ್ಪು ಆರೋಪ ಅಂತ ಅಂದ್ರೆ ಇವನು ಧರ್ಮಸ್ಥಳದ ಬಗ್ಗೆ ನಾವು ಭಕ್ತರೇ. ಯಾಕೆ ಅಂತ ಅಂದ್ರೆ ನಾವು ಹಿಂದೆಲ್ಲ ಆಲೂಗಡ್ಡೆ ಬೆಳೆದಾಗ ಸೀಲ್ಗಡ್ಲೆ ಆಲೂಗಡ್ಡೆ ಬಸ್ಸಿಗೆ ಹಾಕೆಲ್ಲ ಕಳಿಸ್ತಾ ಇದ್ದು. ನಾವೇನ್ ಧರ್ಮಸ್ಥಳದ ವಿರೋಧಿಗಳೇನ್ ಅಲ್ವೇ ಅಲ್ಲ. ನಮ್ಗೂ ಕೂಡ ಹೆಗಡೆಯವ್ರ ಮೇಲೂ ಅಭಿಮಾನ ಇದೆ, ಅದ್ ಯಾರೋ ಮಧ್ಯದಲ್ಲಿ ಏನೋ ಆಗಿರ್ಬೋದು. ಈಗ ಒಂದ್ ಗಾದೆ ಹೇಳ್ತಾರಲ್ಲ, ಈ ಸೊಸ್ಲಾಡಿ ಕೊರೋಗ್ ನಿರ್ತಂತ ಅಂತ ಒಂದ್ ಗಾದೆ ಹೇಳ್ತಾರೆ. ಯಾರೋ ಅಲ್ಲಿ ಮಧ್ಯದಲ್ಲಿ ಯಾರೋ ಮಾಡಿದ್ ನೋಡಿ ಮತ್ ದೊಡ್ಡ ದೊಡ್ಡವರಿಗೆಲ್ಲ ತಲೆಗೆಲ್ಲ ಬರುತ್ತೋ ಅನ್ನೋ ಒಂದು ಅರ್ಥದಲ್ಲಿ ಹಾಗೇನೋ ಆಗಿದ್ರು ಆಗಿರ್ಬೋದು. ಅದು may or may not perfect ಆಗಿ ಹೇಳಂಗ ಬರಂಗಿಲ್ಲ.
ಬಟ್ ನಿಮ್ಮ ಮಗ ಮಾಡ್ತಿರೋ ಆರೋಪದ ಬಗ್ಗೆ, ಅದ್ರ ಬಗ್ಗೆ ಏನು?
ಈ ಮಗ ಏನ್ ಮಾಡ್ತಿದ್ದ, ಮಗ ಹೆಂಗೆಂಗೋ ಅಟ್ರ ಯಾರ್ಯಾರೋ ಫೋನ್ ಮಾಡಿ ಎಲ್ಲ ಹೋಗಿದಾನೆ ಇವನು. ಹೋಗಿದ್ರು ಇವನ್ ತನಿಖೆ ಆಗಿರೋದ್ರಿಂದ ಇವನಲ್ಲಿ ಏನ್ ಹೇಳಿದಾನೆ ಬಿಟ್ಟಿದಾನೆ ಅನ್ನೋದು ಅವನಿಗೆ ಗೊತ್ತು. ನಾವು ಅವನನ್ನ ಡೈರೆಕ್ಟ್ ಎಲ್ಲಿಗೆ ಹೋಗ್ತೀಯಪ್ಪ, ಧರ್ಮಸ್ಥಳಕ್ಕೆ ಹೋಗ್ತೀನಿ ಅನ್ನೋ ಅಷ್ಟು ಬಿಟ್ರೆ ವಿಡಿಯೋ ಮಾಡಕ್ ಹೋಗ್ತೀನಿ ಎಲ್ಲ ಅವೆಲ್ಲ ಏನು ನಡೆದೇ ಇಲ್ಲ ಅಂತಂತೆ, ಎಲ್ಲ ನಡೆದೈತಂತೆ ಎಲ್ಲ ಹೇಳ್ತಾ ಇದಾರೆ, ಹಾಗೆ ಹೀಗೆ ಅಂತ ಹೇಳ್ತಿದ್ನ. ನಾವು it may be there ಇರ್ಬೋದು ಅಂತ ಅನ್ಕೊಂಡಿದ್ದು. ಇನ್ನೇನ್ ತನಿಖೆ ಅಂದ್ರೆ ಎಲ್ಲರಿಗೂ ಗೊತ್ತಾಗಿ ಕ್ಲಿಯರ್ ಆಗ್ತದಲ್ಲ. ನಾನು ಹೇಳ್ದೆ ಧರ್ಮಸ್ಥಳ ಶುದ್ಧವಾಗ್ತದೆ ಬಿಡಿ ಈಗ ಇವೆಲ್ಲ ತನಿಖೆ ಆದ್ಮೇಲೆ ಅಂತ ಹೇಳ್ದೆ. ಯಾಕಂದ್ರೆ ಅದೊಂದು ಒಳ್ಳೆ ಕೇಂದ್ರ ಆಗಿರೋದ್ರಿಂದ ನಾವೆಲ್ಲ ಎನ್ಕರೇಜ್ ಮಾಡ್ಬೇಕಾಗುತ್ತೆ.
Okay sir. ನೋಡ್ಬೋದು, ಅಭಿಷೇಕ್ ಧರ್ಮಸ್ಥಳ ವಿಚಾರವಾಗಿ ಅಭಿಷೇಕ್ ತನ್ನ ಮಗ ಮಾಡ್ತಿರೋ ವಿಡಿಯೋ ಬಗ್ಗೆ ನನ್ಗೆ ಗೊತ್ತಿರ್ಲಿಲ್ಲ. ಆತ ಮೆಕ್ಯಾನಿಕಲ್ ಇಂಜಿನಿಯರ್ ಓದಿದ್ದ. ಜೊತೆಗೆ ಆತನನ್ನ ಯಾರಾದ್ರೂ ಉಪಯೋಗಿಸ್ಕೊಂಡಿರ್ಬೋದು ಅಥವಾ ಯಾರಾದ್ರೂ ಪ್ರಭಾವಕ್ಕೆ ಆತ ಒಳಗಾಗಿರ್ಬೋದು ಅನ್ನುವ ಮಾತನ್ನ ಅವರ ತಂದೆ ಹೇಳ್ತಾ ಇರುವಂತದ್ದು. ಆದ್ರೆ ತನಿಖೆಯಿಂದ ಎಲ್ಲವೂ ಕೂಡ ಬಯಲಾಗುತ್ತೆ ಅನ್ನುವ ಮಾತನ್ನ ಅಭಿಷೇಕ್ ಅವರ ತಂದೆ ಮುದ್ದುಗೋಪಾಲ್ ಅವರು ಹೇಳ್ತಾ ಇರುವಂತದ್ದು. ಖುಷ್ವಂತ್, republic kannada, ಹಾಸನ.
ಹೇಳ್ತಿದ್ನ. ನಾವು it may be there ಇರ್ಬೋದು ಅಂತ ಅನ್ಕೊಂಡಿದ್ದು. ಇನ್ನೇನ್ ತನಿಖೆ ಅಂದ್ರೆ ಎಲ್ಲರಿಗೂ ಗೊತ್ತಾಗಿ ಕ್ಲಿಯರ್ ಆಗ್ತದಲ್ಲ. ನಾನು ಹೇಳ್ದೆ ಧರ್ಮಸ್ಥಳ ಶುದ್ಧವಾಗ್ತದೆ ಬಿಡಿ ಈಗ ಇವೆಲ್ಲ ತನಿಖೆ ಆದ್ಮೇಲೆ ಅಂತ ಹೇಳ್ದೆ. ಯಾಕಂದ್ರೆ ಅದೊಂದು ಒಳ್ಳೆ ಕೇಂದ್ರ ಆಗಿರೋದ್ರಿಂದ ನಾವೆಲ್ಲ ಎನ್ಕರೇಜ್ ಮಾಡ್ಬೇಕಾಗುತ್ತೆ.
Okay sir. ನೋಡ್ಬೋದು, ಅಭಿಷೇಕ್ ಧರ್ಮಸ್ಥಳ ವಿಚಾರವಾಗಿ ಅಭಿಷೇಕ್ ತನ್ನ ಮಗ ಮಾಡ್ತಿರೋ ವಿಡಿಯೋ ಬಗ್ಗೆ ನನ್ಗೆ ಗೊತ್ತಿರ್ಲಿಲ್ಲ. ಆತ ಮೆಕ್ಯಾನಿಕಲ್ ಇಂಜಿನಿಯರ್ ಓದಿದ್ದ. ಜೊತೆಗೆ ಆತನನ್ನ ಯಾರಾದ್ರೂ ಉಪಯೋಗಿಸ್ಕೊಂಡಿರ್ಬೋದು ಅಥವಾ ಯಾರಾದ್ರೂ ಪ್ರಭಾವಕ್ಕೆ ಆತ ಒಳಗಾಗಿರ್ಬೋದು ಅನ್ನುವ ಮಾತನ್ನ ಅವರ ತಂದೆ ಹೇಳ್ತಾ ಇರುವಂತದ್ದು. ಆದ್ರೆ ತನಿಖೆಯಿಂದ ಎಲ್ಲವೂ ಕೂಡ ಬಯಲಾಗುತ್ತೆ ಅನ್ನುವ ಮಾತನ್ನ ಅಭಿಷೇಕ್ ಅವರ ತಂದೆ ಮುದ್ದುಗೋಪಾಲ್ ಅವರು ಹೇಳ್ತಾ ಇರುವಂತದ್ದು. ಖುಷ್ವಂತ್, republic kannada, ಹಾಸನ.